ಶಿಡ್ಲಘಟ್ಟ ತಾಲೂಕು ಮಳ್ಳೂರು ಮೂಲ ರಸ್ತೆಯಿಂದ ಮುತ್ತೂರು ಗ್ರಾಮಕ್ಕೆ ಹಾದು ಹೋಗುವ ರಸ್ತೆಯು ಸುಮಾರು ಮೂವತ್ತು ವರ್ಷಗಳಿಂದ ಮೂಲೆಗುಂಪು ಮಾಡಿದ್ದು, ಹಳ್ಳ ದಿನ್ನೆಗಳಿಂದ ಕೂಡಿದ್ದ ರಸ್ತೆಯಲ್ಲಿ ಶಾಲಾ ವಾಹನಗಳು, ಶಾಲಾ ಮಕ್ಕಳ ಸೈಕಲ್ಗಳು ಓಡಾಡುತ್ತಿದ್ದು, ಸುಮಾರು ಬಾರಿ ಇದೇ ರಸ್ತೆಯಲ್ಲಿ ಶಾಲಾ ಮಕ್ಕಳು ಹಾಗೂ ಖಾಸಗಿ ವಾಹನಗಳ ಅಪಘಾತಗಳು ಸರ್ವೇ ಸಾಮಾನ್ಯವಾಗಿಬಿಟ್ಟಿದೆ. ನಾಲ್ಕು ಗ್ರಾಮಗಳಿಗೆ ಹಾದು ಹೋಗುವ ಈ ರಸ್ತೆಯಲ್ಲಿ ವಾಹನಗಳು ಚಲಾಯಿಸುವುದಕ್ಕೆ ಹರಸಾಹಸ ಪಡಬೇಕಾಗಿತ್ತು. ರಸ್ತೆ ಪಕ್ಕದಲ್ಲಿರುವ ಮನೆಗಳ ಪರಿಸ್ಥಿತಿ, ಮನೆಗಳಲ್ಲಿ ಧೂಳು ಮಣ್ಣು ತುಂಬಿಕೊಂಡು ತಮ್ಮ ಸಮಸ್ಯೆಗಳನ್ನು ಸುಮಾರು ವರ್ಷಗಳ ಕಾಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ಹಾಗೂ ಶಾಸಕರು ಹಾಗೂ ಸಂಸದರಿಗೆ ಎಷ್ಟೇ ಬಾರಿ ಮನವಿಗಳನ್ನು ನೀಡಿದರೂ ಪ್ರಯೋಜನವಿಲ್ಲದಾಗಿತ್ತು. ಮೂವತ್ತು ವರ್ಷಗಳಿಂದ ಮನವಿಗಳನ್ನು ಕೊಟ್ಟರೂ ಬಗೆಹರಿಯದ ರಸ್ತೆ ಕಾಮಗಾರಿ ಈ ಬಾರಿ ಶಾಸಕರಾದ ಬಿಎನ್ ರವಿಕುಮಾರ್ ರವರ ಬಳಿ ಅಲ್ಲಿನ ಸಮಸ್ಯೆಗಳನ್ನು ಹಂಚಿಕೊಂಡಾಗ ಕೂಡಲೇ ಕ್ರಮವಹಿಸಿ ಕಾಮಗಾರಿಯನ್ನು ತಕ್ಷಣ ಶಾಸಕರ ಅನುದಾನದಲ್ಲಿ ಇಂದು ಪೂರ್ಣಗೊಳಿಸಿರುವುದು ಅಲ್ಲಿನ ಜನರು ಶಾಸಕರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಮಳ್ಳೂರು ಗ್ರಾಮದ ಮುತ್ತೂರು ರಸ್ತೆ, ಮಳ್ಳೂರು ಮತ್ತು ಮುತ್ತೂರು ರಸ್ತೆ ಟಾರ್ ಹಾಕುವಂಥ ವಿಚಾರಕ್ಕೆ ಹಿಂದಿನಿಂದಾನು ನಾವು ಹಿಂದಿನ ಸರ್ಕಾರಗಳಿಗೆಲ್ಲ ಅರ್ಜಿಗಳು ಕೊಟ್ಕೊಂಬಂದರು ಯಾವುದೇ ರೀತಿ ಇರಲಿಲ್ಲ. ಈ ಮಧ್ಯೆ ನಮ್ಮ ಶಾಸಕರು ರವಣ್ಣವ್ರು ಗೆದ್ದ ಮೇಲೆ ಈ ಒಂದು ರಸ್ತೆ ಟಾರ್ ಆಗ್ತಾಯಿದೆ. ಇದರಿಂದ ನಮ್ಮ ಅಕ್ಕಪಕ್ಕ ಈ ಊರಿನವ್ರಿಗೆ, ಜೊತೆಗೆ ಮುತ್ತೂರವ್ರಿಗೆ ಮತ್ತು ಗ್ರಾಮಸ್ಥರಿಗೆ ಹಾಗೂ ಮಕ್ಕಳು ಸ್ಕೂಲ್ ಶಾಲೆಗೆ ಹೋಗುವಂಥ ಸ್ಕೂಲ್ ಮಕ್ಕಳಿಗೆ ಭಾಳ ಅನುಕೂಲ ಆಗಿದೆ. ಮೊದಲೆಲ್ಲ ಬಿದ್ದೋಗ್ತಿದ್ರು ಚರಂಡಿಲಿಕ್ಕೆ, ಈಗ ಟಾರ್ ಆಗಿರೋದ್ರಿಂದ ಸ್ವಲ್ಪ ಅನುಕೂಲ ಆಗಿದೆ. ಈ ಒಂದು ರಸ್ತೆಯಿಂದ ನೋಡಿ ಇವತ್ತು ನೋಡೋಕೆ ಬೇಕಾದ್ರೆ ಎಷ್ಟು ನೀಟಾಗಿ ಕಾಣಿಸ್ತದೆ. ಹಿಂದಿನಿಂದ ಅವೆಲ್ಲ ಏನೂ ಇರಲಿಲ್ಲ. ಇವತ್ತು ಅದೊಂದು ಆಗಿರೋದ್ರಿಂದ ಬೋರ್ಡ್ ರಸ್ತೆ ಅಜ್ಜರ ಗುಜ್ರಕ ಮತ್ತು ಜನಗಳಿಗೆ ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವಂಥ ಶಾಲೆಗೆ ಹೋಗೋ ಮಕ್ಕಳಿಗೆ ಗಾಡಿಗಳೆಲ್ಲ ಬಿದ್ದೋಗ್ತಿದ್ವು. ಈಗ ಅದೆಲ್ಲ ಕ್ಲೀನ್ ಆಗಿದೆ. ಇದನ್ನು ನಾವು ಮೊದಲು ನಮ್ಮ ಶಾಸಕರ ಅಭಿನಂದನೆಯನ್ನು ಸಲ್ಲಿಸಬೇಕಂತ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ನಾನು ಕೋರ್ತಾ ಇದ್ದೀನಿ.
ಎಷ್ಟು ವರ್ಷಗಳಿಂದ ಐತೆ ಸಮಸ್ಯೆ ಇಲ್ಲಿ?
ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ಈ ರೋಡೇ ಆಗಿಲ್ಲ.
ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ರೋಡೇ ಇಲ್ಲ.
ಹಿಂದೆ ಶಾಸಕರಿಗಾಗಲಿ ಸಂಸದರಿಗಾಗಲಿ ಮನವಿ ಕೊಟ್ಟಿದ್ದೀರಾ?
ಎಲ್ ಎಲ್ಲ ಶಾಸಕರಿಗೂ ಎಲ್ಲ ಎಂ ಪಿಗಳಿಗೂ ಮನವರಿಕೆ ಎಲ್ಲ ಮಾಡಿ ಒಂದು ಅಹವಾಲುಗಳು ಕೊಟ್ಟಿದ್ವಿ.
ಕೊಟ್ಟಿತ್ತು ಕೊಟ್ಟಿತ್ತು ಸಂಸದರಿಗೂ ಮನವಿ ಕೊಟ್ಟು ಕೊಟ್ಟೈತೆ,
ಈಗ ಇದುವರೆಗೆ ಯಾರು ಮಾಡಿರಲಿಲ್ಲ.
ಮಾಡಿರಲ್ಲ.
ಈಗ ನಮ್ಮ ಬಿ ಎನ್ ರವಿಕುಮಾರ್ ಅಣ್ಣವರು ಶಾಸಕರಾದ ಮೇಲೆ ಈ ಕಾರ್ಯಗತ ಮಾಡ್ಯವ್ರೆ.
ನಮ್ಮ ಶಾಸಕರು ರವಣ್ಣವರು ಹಾಂ
ನಮ್ಮ ಸುತ್ತ ಒಂದು ನಾಲ್ಕೈದು ಹಳ್ಳಿಗೆ ಈ ರೋಡು ಮುಖ್ಯ ರಸ್ತೆ ಆಗಿತ್ತು. ಅದೆಲ್ಲ ಕ್ಲೀನಾಗಿ ಇವತ್ತು ಒಳ್ಳೆ ಅನ್ಕೋ. ಆಮೇಲೆ ಕಾಲೋನಿ ಮನೆಗಳಕ್ಕೆಲ್ಲ ಧೂಳು ಹೋಗ್ತಾ ಇತ್ತು. ಆ ಧೂಳೆಲ್ಲ ಇವತ್ತು ಅವಾಯ್ಡ್ ಆಗಿದೆ. ಇದು ಸುಮಾರು ಒಂದು ಇಪ್ಪತ್ತೈದು ವರ್ಷದ ಕಾಮಗಾರಿ ಹಂಗೇ ನಿಂತಿತ್ತು. ಇವತ್ತು ಇದೊಂದು ಅನುಕೂಲ ಮಾಡಿಕೊಟ್ಟವ್ರೆ ನಮ್ಮ ಶಾಸಕರು. ಅವ್ರು ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತೀವಿ ಹಾಂ
ಆಮೇಲೆ ಸಲ್ಲಿಸ್ತೀವಿ. ಆಮೇಲೆ ನಮ್ಮೂರಲ್ಲಿ ಐಮಾಸ್ ಲೈಟ್ಗಳೆಲ್ಲ ಬೆಂಗಳೂರಲ್ಲಿ ಕೇಳ್ತಾ ಇದ್ದಿದ್ದು, ನೋಡ್ತಾ ಇದ್ದಿದ್ದು. ಇವತ್ತು ಹಳ್ಳಿಹಳ್ಳಿಗೂ ಇದೆ ಐಮಾಸ್ ಲೈಟ್ಗಳು. ಊರಿಗೆ ಒಂದು ಎರಡು ಐಮಾಸ್ ಲೈಟ್ಗಳು ಬಂದಿದ್ದಾವೆ.
ಹಾಂ
ಇವತ್ತು ಗ್ರಾಮಸ್ಥರು ಕೂಡ ಐಮಾಸ್ ಲೈಟ್ ಅಂದರೆ ನೋಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ನಮ್ಮ ಶಾಸಕರು ರವಿಕುಮಾರ್ ಅಣ್ಣವರು. ಅವರು ಗೆದ್ದ ಮೇಲೆ ಇಂಥ ನಮ್ಮ ಹಳ್ಳಿಗಳಿಗೂ ಇಷ್ಟು ಐಮಾಸ್ ಲೈಟ್ ಬರ್ಬೋದು, ಆಗ್ಬೋದು ಅನ್ನೋ ಒಂದೊಂದು ತೋರಿಸಿದ್ದಾರೆ.
ಊರೂರಿಗೂ ಒಂದೊಂದು ಎರಡೆರಡು ಹಾಕ್ತಾರೆ ಅವರು.
ಅದ್ರ ಹಿಂದೆ ಅವರ ಶ್ರಮ ಇದೆ. ಅವರ ಕಾರ್ಯನ ನಾವು ತುಂಬ ಹೃದಯದಿಂದ ಅವ್ರನ್ನ ನಾವು ಅಭಿನಂದಿಸ್ತೀವಿ, ಗೌರವಿಸ್ಬೇಕು. ಯಾಕಂದ್ರೆ ಐಮಾಸ್ ಲೈಟನ್ನು ನಾವು ಕೇಳಿರಲ್ಲ, ಎಲ್ಲೋ ಬೆಂಗಳೂರಾಗ ಕೇಳ್ತಿದ್ದಿದ್ದು, ನೋಡ್ತಿದ್ದಿತ್ತು. ಇವತ್ತು ಹಳ್ಳಿಗಳಲ್ಲಿದೆ, ಪ್ರತಿಯೊಂದು ಹಳ್ಳಿಗಳಲ್ಲಿ ಒಂದೆರಡು ಇರೋದ್ರಿಂದ ಆ ಆ ಒಂದು ಕ್ರೆಡಿಟ್ ರವೀಣ್ಣವ್ರು ಸೇರಬೇಕು.
ಏ, ಆ ಕಡೆ ಬಾಮ, ರೋಡಾಗ.
ಈಗ ರೈತರ ಕಷ್ಟ ಶ್ರಮಿಕನ ಕಷ್ಟ ಶ್ರಮಿಕ ಗೊತ್ತಾದಂಗೆ ರೈತನ ಕಷ್ಟ ರೈತನಿಗೆ ಗೊತ್ತಾದ. ನಮ್ಮ ರವೀಣ್ಣವ್ರು ರೈತ ಕುಟುಂಬದಿಂದ ಬಂದಿರತಕ್ಕಂಥ ಒಂದು ಹಿನ್ನೆಲೆ ಇರ್ತಕ್ಕಂಥ ಇದರಿಂದ ಇವತ್ತು ನಮ್ಮ ಕ ರೈತರಿಗೆ ಏನು ಕಷ್ಟ, ನಮ್ಮ ಸಾಮಾನ್ಯ ಜನರಿಗೆ ಏನು ಕಷ್ಟ ಅಂತ ಅರ್ಥ ಮಾಡ್ಕೊಂಡು ಎಲ್ಲ ಕೆಲಸ ಕಾರ್ಯಗಳಿಗೆ ಯಾವುದೇ ಕಾರ್ಯಕ್ಕೆ ಹೋದರೂ ಮನೆಗೆ ಸ್ಪಂದಿಸ್ತಾರೆ ಸ್ಪಂದಿಸ್ತಾರೆ ನಮ್ಮ ಕೆಲಸ ಕಾರ್ಯಗಳು ಹೇಳಿದರೆ ನಿಂತು ಮಾಡ್ತಾರೆ. ಅಂಥ ಒಬ್ಬ ಶಾಸಕರು ನಮ್ಮ ಕ್ಷೇತ್ರದ ಪುಣ್ಯ. ಈ ವಿಚಾರವಾಗಿ ನಾವು ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ. ನಮ್ಮ ಕ್ಷೇತ್ರನ ನಾವು ತುಂಬ ಹೆಮ್ಮೆ ಪಡ್ತಾ ಇದ್ದೀವಿ.